ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ರಾಮನ್ ಕಾಂತ್ ಮುಂಜಾಲ್ ಫೌಂಡೇಶನ್ ವಿದ್ಯಾರ್ಥಿವೇತನ ಬಗ್ಗೆ ತಿಳಿಸಲಿದ್ದೇವೆ. ನೀವು ಸಮಾಜದ ಮಧ್ಯಮ ವರ್ಗದ ವಿದ್ಯಾರ್ಥಿನ? ಕನಸಿದೆ, ಆದರೆ ಹಣ ಇಲ್ಲವೇ? ಈ ವಿದ್ಯಾರ್ಥಿವೇತನ ನಿಮ್ಮಂತಹವರಿಗಾಗಿಯೇ ಇದೆ. ರಾಮನ್ ಕಾಂತ್ ಮುಂಜಾಲ್ ಫೌಂಡೇಶನ್ ವಿದ್ಯಾರ್ಥಿವೇತನವು ಕರ್ನಾಟಕದ ಮಕ್ಕಳಿಗೆ ಮಾತ್ರವಲ್ಲ, ಭಾರತದಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದ ಹಕ್ಕು ಕೊಡುತ್ತಿದೆ. ಈ ವಿದ್ಯಾರ್ಥಿವೇತನಕ್ಕಾಗಿ ಅರ್ಜಿ ಹಾಕಲು ನೀವು ಈ ಕ್ರೈಟೀರಿಯಾ ಫಾಲೋ ಮಾಡಬೇಕು. 12ನೇ ತರಗತಿ ಪಾಸ್ ಆಗಿರಬೇಕು. ಇಂಜಿನಿಯರಿಂಗ್, ಮೆಡಿಕಲ್, ನರ್ಸಿಂಗ್, ಫಾರ್ಮಸಿ ಅಥವಾ ವ್ಯವಹಾರ ನಿರ್ವಹಣೆಯಲ್ಲಿ ಪದವಿ ಓದುತ್ತಿರಬೇಕು. ಕುಟುಂಬದ ಆದಾಯ ವರ್ಷಕ್ಕೆ ₹6 ಲಕ್ಷದೊಳಗಿರಬೇಕು. ಈ ವಿದ್ಯಾರ್ಥಿವೇತನದಲ್ಲಿ ನಿಮಗೆ ಶುಲ್ಕದ ಸಹಾಯಧನ, ಪುಸ್ತಕಗಳು, ಲ್ಯಾಪ್ಟಾಪ್, ಇನ್ನಿತರ ಸಹಾಯ ಸಿಗಲಿದೆ. ಅರ್ಜಿಯ ಪ್ರಕ್ರಿಯೆ ತುಂಬಾ ಸರಳ. ಆನ್ಲೈನ್ನಲ್ಲಿ ಅರ್ಜಿ ಹಾಕಿ, ಅಗತ್ಯ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿ, ಇಂಟರ್ವ್ಯೂ ಅಥವಾ ಟೆಸ್ಟ್ಗೆ ಸಿದ್ಧರಿರಿ. ಅರ್ಜಿಯ ಅಂತಿಮ ದಿನಾಂಕ ತಡವಾಗುವ ಮೊದಲು ನಿಮ್ಮ ಅರ್ಜಿ ಸಲ್ಲಿಸಿ. ಅರ್ಜಿ ಲಿಂಕ್ ಸ್ಕ್ರೀನ್ನಲ್ಲಿ ಇದೆ. ಕ್ಲಿಕ್ ಮಾಡಿ, ಅಪ್ಲೈ ಮಾಡಿ. ರಾಮನ್ ಕಾಂತ್ ಮುಂಜಾಲ್ ಫೌಂಡೇಶನ್ ನಿಮ್ಮ ಭವಿಷ್ಯ ಕಟ್ಟಲು ಸಾಥ್ ನೀಡುತ್ತಿದೆ. ಇಂತಹ ಉಪಯುಕ್ತ ವಿದ್ಯಾರ್ಥಿವೇತನ ಮಾಹಿತಿ ನಿಮಗೆ ಬೇಕೆಂದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.